ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ ನಡೆಯಲಿದ್ದು, ಇದಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಆಕ್ಷನ್ ರಿಲೇಟೆಡ್ ಕೆಲವು ತುಂಬಾ ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅಂದರೆ ಈಗಾಗಲೇ ಬರುತ್ತಿರುವ ಅಪ್ಡೇಟ್ಸ್ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ಗಿಂತ ಮುಂಚೆ ನಾಲ್ಕು ಯಂಗ್ ಪ್ಲೇಯರ್ಸ್ ಅನ್ನು ಸೈನ್ ಮಾಡಿದೆ. ಆ ನಾಲ್ಕು ಪ್ಲೇಯರ್ಸ್ ಯಾರು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮತ್ತೆ ಇನ್ನೊಂದು ಕಡೆ ಆಕ್ಷನ್ ಅಲ್ಲಿ ಎಲ್ಲಾ ತಂಡಗಳ ಬಳಿ ಎಷ್ಟು ಪರ್ಸ್ ವ್ಯಾಲ್ಯೂ ಇರಲಿದೆ ಮತ್ತೆ ಈ ಬಾರಿಯ ಆಕ್ಷನ್ ಅಲ್ಲಿ ಯಾವ ಒಂದು ಕ್ಯಾಟಗರಿ ಆಟಗಾರ ಎಷ್ಟು ಪ್ರೈಸ್ಗೆ ಬರುತ್ತಾನೆ, ಇಂತಹ ಹಲವಾರು ಮಾಹಿತಿಗಳು ಈಗಾಗಲೇ ಹೊರಗಡೆ ಬರುತ್ತಾ ಇದೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಬೆಂಗಳೂರು ಬುಲ್ಸ್ ಕಡೆಯಿಂದ ಬರುತ್ತಿರುವ ಮೊದಲನೇ ಅಪ್ಡೇಟ್ ಏನಪ್ಪಾ ಅಂದರೆ, ನಾನು ನಿಮಗೆ ನಿನ್ನೆನೇ ವಿಡಿಯೋ ಮಾಡಿ ತಿಳಿಸಿದ್ದೆ, ನಮ್ಮ ತಂಡ ಈ ಬಾರಿ ಕೇವಲ ನಾಲ್ಕು ಆಟಗಾರನಷ್ಟೇ ರಿಟೈನ್ ಮಾಡಿದೆ ಅಂತ. ನಿಮಗೇನಾದರೂ ಆ ಆಟಗಾರರು ಯಾರೆಂತ ತಿಳಿಯಬೇಕಾದಲ್ಲಿ ನೀವು ಹೋಗಿ ಈ ವಿಡಿಯೋವನ್ನು ನೋಡಬಹುದು. ಮತ್ತೆ ನಮ್ಮ ಬೆಂಗಳೂರಲ್ಲಿ ಟೋಟಲ್ ಹದಿನೆಂಟು ಆಟಗಾರರನ್ನು ರಿಲೀಸ್ ಮಾಡಿದೆ. ನೀವಿಲ್ಲಿ ಸ್ಕ್ರೀನಲ್ಲಿ ಈ ಆಟಗಾರರ ಹೆಸರನ್ನು ಓದಬಹುದು. ನಾನು ಈ ಹದಿನೆಂಟು ಆಟಗಾರರ ಹೆಸರನ್ನು ಕೂಡ ಸ್ಕ್ರೀನಲ್ಲಿ ಹಾಕಿದ್ದೇನೆ. ಹಾಗಾದರೆ ಈಗ ನಾವು ನಮ್ಮ ಬೆಂಗಳೂರು ಕಡೆಯಿಂದ ಬರುತ್ತಿರುವ ಎರಡನೇ ದೊಡ್ಡ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ, ನಮ್ಮ ತಂಡ ಈಗಾಗಲೇ ಪಿ ಕೆ ಎಲ್ ಆಕ್ಷನ್ಗಿಂತ ಮುಂಚೆನೆ ನಾಲ್ಕು ಯಂಗ್ ಪ್ಲೇಯರ್ಸ್ ಅನ್ನು ಸೈನ್ ಮಾಡಿದೆ. ಮತ್ತೆ ಅದರಲ್ಲಿ ಒಂದು ಕರ್ನಾಟಕದ ಆಟಗಾರ ಕೂಡ ಶಾಮೀಲು ಆಗಿದ್ದಾರೆ. ಮೊದಲನೇ ಆಟಗಾರ ಯಾರಪ್ಪ ಅಂದ್ರೆ ಅದು ಗಣೇಶ ಬಿ ಹಣಮಂತ ಗೋಲ್. ನೀವು ಇವರ ಹೆಸರನ್ನು ಸ್ಕ್ರೀನ್ ಅಲ್ಲಿ ಓದಬಹುದು. ಇವರು ಒಂದು ರೈಟ್ ರೈಡರ್. ಅಷ್ಟೇ ಅಲ್ಲದೆ ಇವರು ನಮ್ಮ ಕರ್ನಾಟಕದ ಆಟಗಾರ. ಅಂದರೆ ಇವರು ನಮಗೆ ಪಿ ಕೆ ಎಲ್ ಹನ್ನೆರಡನೇ ಆವೃತ್ತಿಯಲ್ಲಿ ಬೆಂಗಳೂರಿನ ತಂಡದ ಪರವಾಗಿ ಆಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ಮತ್ತೆ ಎರಡನೇ ಆಟಗಾರ ಯಾರಪ್ಪ ಅಂದ್ರೆ ಅದು ಆಶಿಕ್ ಮಲಿಕ್. ಇವರು ಕೂಡ ಒಂದು ರೈಟ್ ರೈಡರ್ ಮತ್ತೆ ಇವರು ಯು ಪಿಯ ಮೀರತ್ನವರು. ಹಾಗೆಯೇ ಮೂರನೇ ಆಟಗಾರ ಬಂದು ಆಂಧ್ರ ಪ್ರದೇಶಿನ ಪಿರಾತಿ ಶ್ರೀ ಶಿವ ತೇಜೇಶ್ ಅವರು. ಇವರ ಹೆಸರನ್ನು ಕೂಡ ನೀವು ಇಲ್ಲಿ ಸ್ಕ್ರೀನ್ ಅಲ್ಲಿ ಓದಬಹುದು. ಇವರು ಒಂದು ಲೆಫ್ಟ್ ರೈಡರ್. ಮತ್ತೆ ಅಂತಿಮದಲ್ಲಿ ನಮ್ಮ ಬೆಂಗಳೂರಿನ ತಂಡ ನಾಲ್ಕನೇ ಆಟಗಾರನಾಗಿ ದೀಪಕ್ ಶಂಕರನ್ನು ಸೈನ್ ಮಾಡಿದೆ. ಇವರು ಒಬ್ಬ ಲೆಫ್ಟ್ ಕಾರ್ನರ್ನ ಡಿಫೆಂಡರ್. ಇವರು ನಮ್ಮ ತಮಿಳುನಾಡಿನ ಆಟಗಾರ. ಈ ನಾಲ್ಕು ಮಂದಿ ನಮಗೆ ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ಅಂಡರ್ ಎನ್ ವೈ ಪಿ ಕ್ಯಾಟಗರಿಯಲ್ಲಿ ನಮ್ಮ ಬೆಂಗಳೂರು ತಂಡದ ಪರವಾಗಿ ಆಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ಹಾಗಾದರೆ ಈಗ ನಾವು ಮುಂದೆ ಬರುತ್ತಿರುವ ಆಕ್ಷನ್ ಒಂದು ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ಈಗಾಗಲೇ ಆಕ್ಷನ್ಗೆ ಎಲ್ಲಾ ತಂಡಗಳ ಪರ್ಸ್ ವ್ಯಾಲ್ಯೂ ಅನೌನ್ಸ್ ಆಗಿದೆ. ಅಂದರೆ ಎಲ್ಲಾ ತಂಡವಿಲ್ಲಿ ಐದು ಕೋಟಿ ಒಂದು ಪರ್ಸ್ ವ್ಯಾಲ್ಯೂ ಜೊತೆ ಹೋಗುತ್ತಾರೆ. ಇನ್ನೊಂದು ಕಡೆ ನಾವಿಲ್ಲಿ ಯಾವೊಂದು ಕ್ಯಾಟಗರಿ ಆಟಗಾರ ಯಾವ ಬೇಸ್ ಪ್ರೈಸ್ಗೆ ಬರುತ್ತಾರೆ ಅಂತ ನೋಡೋದಾದ್ರೆ, ಕ್ಯಾಟಗರಿ ಎ ಆಟಗಾರರು ಮೂವತ್ತು ಲಕ್ಷದ ಬೇಸ್ ಪ್ರೈಸ್ ಅಲ್ಲಿ ಬರುತ್ತಾರೆ. ಮತ್ತೆ ಕ್ಯಾಟಗರಿ ಬಿ ಆಟಗಾರರು ಇಪ್ಪತ್ತು ಲಕ್ಷ, ಕ್ಯಾಟಗರಿ ಸಿ ಅವರು ಹದಿಮೂರು ಲಕ್ಷ ಮತ್ತು ಕ್ಯಾಟಗರಿ ಡಿ ಅವರು ಒಂಬತ್ತು ಲಕ್ಷದ ಬೇಸ್ ಪ್ರೈಸ್ಗೆ ಬರುತ್ತಾರೆ. ಇದು ಆಗಲಿದೆ ಎಲ್ಲ ಕ್ಯಾಟಗರಿ ಆಟಗಾರರ ಬೇಸ್ ಪ್ರೈಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ವಿಡಿಯೋವನ್ನು ಲೈಕ್ ಮಾಡಿ. ಈ ವಿಡಿಯೋದ ಲೈಕ್ ಟಾರ್ಗೆಟ್ ಇನ್ನೂರು ಲೈಕ್ಸ್. ಬೇಗನೆ ಈ ವಿಡಿಯೋದಲ್ಲಿ ಇನ್ನೂರು ಲೈಕ್ಸ್ ಅನ್ನು ಕಂಪ್ಲೀಟ್ ಮಾಡಿ. ನಾನು ಹೀಗೇನೆ ಬೇಗ ಬೇಗನೆ ಪ್ರೊ ಕಬಡ್ಡಿ ರಿಲೇಟೆಡ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.